ಇಲ್ಲಿಯ ಒಂದು ವಿಶೇಷತೆ ಹರಿಹರಪುರದ್ದು ಏನು ಅಂತಂದರೆ, ಆ ಒಂದು ವಜ್ರಸ್ತಂಭದ ಮೇಲೆ ಎರಡು ಗರ್ಭಗೃಹಗಳು ಇರತಕ್ಕಂತಹ ಏಕೈಕ ದೇವಾಲಯ ಅಂತಂದರೆ ನರಸಿಂಹ ದೇವಾಲಯ. ಪರಮಪೂಜ್ಯ ಮಹಾಸ್ವಾಮಿಗಳ ಒಂದು ತತ್ವ ಏನು ಅಂತಂದರೆ, ಎಲ್ಲರೂ ಕೂಡ ಒಂದಾಗಿ ಬಾಳಬೇಕು. ನಾವೆಲ್ಲರೂ ಕೂಡ ಇಲ್ಲಿ ಬರ್ತಕ್ಕಂಥವರು ಆ ಗುರುಗಳ ಒಂದು ಅನುಗ್ರಹವನ್ನು ಮತ್ತು ಲಕ್ಷ್ಮೀ ನರಸಿಂಹ ಶಾರದಮ್ಮನವರ ಒಂದು ಅನುಗ್ರಹವನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕು.
ಎಷ್ಟು ವರ್ಷದಿಂದ ಇಲ್ಲಿ ಹರಿಹರಪುರ ಮಠಕ್ಕೆ ಬರ್ತಾ ಇದ್ದೀರಾ?
ಶ್ರೀ ಗುರುಭ್ಯೋ ನಮಃ. ತ್ಯಾಗಮೂರ್ತಿಂ ತಪೋನಿಷ್ಠಂ ಶಾರದಾರ್ಚನ ತತ್ಪರಂ ಸಚ್ಚಿದಾನಂದ ಯೋಗೀಂದ್ರಂ ಪ್ರತ್ಯಹಂ ಪ್ರಣಮಾಮ್ಯಹಂ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಪರಮಪೂಜ್ಯ ಮಹಾಸ್ವಾಮಿಗಳ ಈ ದಿವ್ಯಕ್ಷೇತ್ರ ಅಂದರೆ, ಪರಮಪೂಜ್ಯ ಮಹಾಸ್ವಾಮಿಗಳು ಈ ಒಂದು ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಲಕ್ಷ್ಮೀ ನರಸಿಂಹರ ಒಂದು ಈ ಭವ್ಯವಾದ ಮಂದಿರವನ್ನು ಕಟ್ಟಿಸಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರೋ ವಿಷಯ. ಕಳೆದ 13-14 ವರ್ಷಗಳಿಂದ ನಾವು ಈ ಒಂದು ದಿವ್ಯಕ್ಷೇತ್ರ ಹರಿಹರಪುರಕ್ಕೆ ಮಹಾಸ್ವಾಮಿಗಳ ಒಂದು ಅನುಗ್ರಹ ಮತ್ತು ಅವರ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ಳೋದಕ್ಕೆ ನಾವು ಬರ್ತಾ ಇರ್ತೇವೆ ಆಗಾಗ. ಈ ಕ್ಷೇತ್ರ ವಿಶೇಷವಾಗಿ ಏನಂದರೆ, ಅಗಸ್ತ್ಯರಿಂದ ಅಂದರೆ ಅಗಸ್ತ್ಯರಿಂದ ಪೂಜಿಸಲ್ಪಟ್ಟಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹರು ಇಲ್ಲಿ ಇರೋದ್ರಿಂದ ಭಕ್ತರ ಅಭಿಷ್ಟಗಳು ಈಡೇರುತ್ತೆ. ಮತ್ತು ಈ ಹರಿಹರಪುರದ ವಿಶೇಷತೆ ಎಲ್ಲರಿಗೂ ಗೊತ್ತಿದೆ. ದಕ್ಷ ಯಾಗ ಮಾಡಿರ್ತಕ್ಕಂತಹ ಜಾಗ, ಅಗಸ್ತ್ಯರಿಗೆ ನರಸಿಂಹರ ಒಂದು ಅನುಗ್ರಹವಾಗಿರ್ತಕ್ಕಂತಹ ಜಾಗ, ಶಾರದಾ ಪರಮೇಶ್ವರಿ ಇರತಕ್ಕಂತಹ ಜಾಗ. ಇಲ್ಲಿಯ ಒಂದು ವಿಶೇಷತೆ ಹರಿಹರಪುರದ್ದು ಏನು ಅಂತಂದರೆ, ವಜ್ರಸ್ತಂಭಜ ನಾರಸಿಂಹ ಅಂತಂದರೆ ಆ ಒಂದು ವಜ್ರಸ್ತಂಭದ ಮೇಲೆ ಎರಡು ಗರ್ಭಗೃಹಗಳು ಇರತಕ್ಕಂತಹ ಏಕೈಕ ದೇವಾಲಯ ಅಂತಂದರೆ ನರಸಿಂಹ ದೇವಾಲಯ. ವಿಶ್ವದಲ್ಲಿ ಎಲ್ಲಾದರೂ ನೀವು ನೋಡ್ಬೋದು, ಎರಡು ಗರ್ಭಗೃಹಗಳಿದೆ ಈ ಒಂದು ದೇವಸ್ಥಾನಕ್ಕೆ. ಹಾಗೂ ಇಲ್ಲಿ ವಜ್ರಸ್ತಂಭದ ಮೇಲೆ ನರಸಿಂಹರ ಒಂದು, ಲಕ್ಷ್ಮೀ ನರಸಿಂಹರ ಒಂದು ಪ್ರತಿಷ್ಠಾಪನೆ ಆಗಿದೆ. ಮತ್ತು ಈ ಕ್ಷೇತ್ರದಲ್ಲಿ ಅನೇಕ ಒಂದು ಸಾಧಕರು, ಅನೇಕ ಒಂದು ಪುಣ್ಯಪುರುಷರ ಒಂದು ಆ ಒಂದು ಏನು ಹೇಳ್ತಾರೆ, ಆ ಶಕ್ತಿ ಅಂತಕ್ಕಂಥದ್ದು ನಿರಂತರವಾಗಿರ್ತಕ್ಕಂಥದ್ದು ಆ ಮಹಾಸ್ವಾಮಿಗಳ ಒಂದು ನಿರ್ದೇಶನ ಮಾರ್ಗದರ್ಶನದ ಮುಖಾಂತರ ನಿತ್ಯ ನಿರಂತರವಾಗಿಯೂ ಕೂಡ ಇದು ಸೂರ್ಯಚಂದ್ರರಿರೋವರೆಗೂ ಕೂಡ ಇದ್ದೇ ಇರುತ್ತೆ. ಇದರ ಜೊತೆಗೆ ಏನು ಅಂತಂದರೆ, ಇಲ್ಲಿ ಪರಮಪೂಜ್ಯ ಮಹಾಸ್ವಾಮಿಗಳು ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಎಲ್ಲರೂ ಕೂಡ ಸಮಾನರು, ಜಾತಿ ಮತ ಭೇದ ಇವೆಲ್ಲವೂ ಕೂಡ ಮನುಷ್ಯನ ಒಂದು ಬುದ್ಧಿಮಟ್ಟದಲ್ಲಿರ್ತಕ್ಕಂಥ ಆಲೋಚನೆಗಳು. ಇದನ್ನು ಮೀರಿಯೂ ಕೂಡ ಎಲ್ಲರೂ ಕೂಡ ಒಂದಾಗಿ ಸೌಹಾರ್ದಯುತದಿಂದ ಬದುಕಬಹುದು ಅಂತಕ್ಕಂತಹ ಒಂದು ಪ್ರತಿನಿತ್ಯದ ಒಂದು ಅವರ ಒಂದು ದರ್ಶನಕ್ಕೆ ಇಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳಲ್ಲಿ ಯಾವುದೇ ರೀತಿಯಾದಂತಹ ಜಾತಿ, ಮತ, ಭೇದ ಏನೊಂದು ಇರೋದಿಲ್ಲ. ಎಲ್ಲರನ್ನು ಸಮಾನವಾಗಿ ಕಾಣತಕ್ಕಂತಹ ವಿಶ್ವಬಂಧುತ್ವದ ಒಂದು ಸಂದೇಶವನ್ನು ಮಹಾಸ್ವಾಮಿಗಳು ಎಲ್ಲರಿಗೂ ನೀಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಈ ಥರದ ಸಂದೇಶಗಳು ಸಮಾಜಕ್ಕೆ ಬಹಳ ಒಂದು ಆರೋಗ್ಯಕರವಾಗಿಯೂ ಮತ್ತು ಸಮಾಜದ ಬೆಳವಣಿಗೆಗೆ ಅತ್ಯವಶ್ಯವಾಗಿರತಕ್ಕಂತಹ ವಿಷಯ. ಹಾಗಾಗಿ ಮಹಾಸ್ವಾಮಿಗಳು ಈ 12-13 ವರ್ಷಗಳಿಂದ ನಾವು ಅವರ ಸಾನ್ನಿಧ್ಯಕ್ಕೆ, ಅವರ ಒಂದು ಪರಿಪೂರ್ಣವಾದಂತಹ ಅನುಗ್ರಹವನ್ನು ಪಡೆಯೋದಕ್ಕೆ ಯಾವಾಗಲೂ ಬರ್ತಾ ಇರ್ತೇವೆ. ಪರಮಪೂಜ್ಯ ಮಹಾಸ್ವಾಮಿಗಳ ಒಂದು ತತ್ವ ಏನು ಅಂತಂದರೆ, ಎಲ್ಲರೂ ಕೂಡ ಒಂದಾಗಿ ಬಾಳಬೇಕು, ಎಲ್ಲರಲ್ಲೂ ಕೂಡ ಮಾನವತ್ವ ಅಂತಕ್ಕಂಥದ್ದು ಪ್ರತಿನಿತ್ಯವೂ ಕೂಡ ನಮ್ಮ ಒಂದು ಜೀವನದ ಪ್ರತಿ ಅಂಗಗಳಲ್ಲೂ ಪ್ರತಿಯೊಂದು ಆಚರಣೆಗಳಲ್ಲೂ ಕೂಡ ಮಾನವತ್ವವನ್ನು ಎತ್ತಿ ಹಿಡಿಬೇಕು. ಹಾಗೂ ನಮಗೆ ಇರತಕ್ಕಂತಹ ಈ ಒಂದು ಸಮಾಜದ ಸರ್ವಸ್ವವಾದಂತಹ ಒಂದು ಋಣಗಳು ಅಂತ ಏನಿದೆ, ಆ ಋಣಗಳನ್ನು ಕೂಡ ನಾವು ಋಷಿ ಋಣ ಆಗಿರ್ಬೋದು, ಮಾತೃ ಋಣ ಆಗಿರ್ಬೋದು, ಭೂಮಿ ಋಣ ಆಗಿರ್ಬೋದು, ರಾಷ್ಟ್ರ ಋಣ ಆಗಿರ್ಬೋದು, ಈ ಎಲ್ಲ ಋಣಗಳನ್ನು ನಾವು ತೀರಿಸಲೇಬೇಕು ಅಂತಕ್ಕಂತಹ ವಿಚಾರವನ್ನು ಮಹಾಸ್ವಾಮಿಗಳು ಎಲ್ಲ ಭಕ್ತಾದಿಗಳಿಗೆ ಅನೇಕ ಕಡೆಗೆ ಇವತ್ತು ಕೂಡ ಶಿವದೀಕ್ಷೆ ಅಂತಕ್ಕಂತಹ ಮಾನವೀಯತೆಯನ್ನು ಎತ್ತಿ ಹಿಡಿತಕ್ಕಂತಹ, ಸಮಾನತೆಯನ್ನು ಸಾರ್ತಕ್ಕಂತಹ ಕಾರ್ಯಕ್ರಮವಾದಂತಹ ಶಿವದೀಕ್ಷೆಯನ್ನು ಪರಮಪೂಜ್ಯ ಮಹಾಸ್ವಾಮಿಗಳು ಕರ್ನಾಟಕ, ಆಂಧ್ರ, ತಮಿಳುನಾಡು ಅನೇಕ ರಾಜ್ಯಗಳಲ್ಲಿ ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ ಮಹಾಸ್ವಾಮಿಗಳು ಭವ್ಯವಾದಂತಹ ಈ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮಾಡಿದ್ದಾರೆ. ಶಿಲಾಮಯವಾದಂತಹ ಲಕ್ಷ್ಮೀ ನರಸಿಂಹ ಹಾಗೂ ಶಾರದಾ ಪರಮೇಶ್ವರರ ಒಂದು ದಿವ್ಯ ಸಾನ್ನಿಧ್ಯವಿದೆ. ನಾವೆಲ್ಲರೂ ಕೂಡ ಇಲ್ಲಿ ಬರ್ತಕ್ಕಂಥವರು ಆ ಗುರುಗಳ ಒಂದು ಅನುಗ್ರಹವನ್ನು ಮತ್ತು ಲಕ್ಷ್ಮೀ ನರಸಿಂಹ ಶಾರದಮ್ಮನವರ ಒಂದು ಅನುಗ್ರಹವನ್ನು ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.